ಅಂದರ್ ಅಂದರ್ ಥೋಡ ಜಾ ಸಕ್ತೆ.
ರತ್ನಗಿರಿ ಆದ ನಂತರ karavara ಹೋಗಿದ್ವಿ. karavara ಆದ ನಂತರ ಮತ್ತೆ ಬಾಂಬೆ ಹೋಗಿದ್ವಿ.
ಸಮುದ್ರದಲ್ಲಿ ಮೊಸಳೆ ಇರಲ್ಲ.
ಇವರು ಬೋಟ್ ಓನರ್ ಮತ್ತು ಇವರು ನಮ್ಮ ಬೋಟ್ ಕ್ಯಾಪ್ಟನ್. ಏನೇನು ಮಷಿನರಿ ಇದೆ ಸೊ ಅದೆಲ್ಲ ನಿಮಗೆ ಇಂಚ್ ಇಂಚಾಗಿ ತೋರಿಸೋ ಪ್ರಯತ್ನ ಮಾಡ್ತಾಯಿದ್ದೀವಿ. ನಮಗೆ ಸಮುದ್ರದೊಳಗೆ ಮೀನ ಹಿಡಿಯೋಕೆ ಏನು ಬೋಟ್ ಹೊಂಟಾವಲ್ಲ ಅವ್ರು ಕರ್ಕೊಂಡು ಹೋಗ್ತೀನಿ ಅಂತ ಅಂದಾರ. ಫ್ರೆಂಡ್ಸ್, ಮಸ್ತ್ ಇಕೋ ಬೀಚ್ ಒಳಗೆ ಮತ್ತೊಂದ್ಸಲ ಫ್ರೆಶ್ ಆದ್ವಿ. ದೂರದಲ್ಲಿ ಬೋಟ್ ಕಾಣ್ತಿರ್ಬೋದು ಒಂದು. ಸೊ ಆ ಥರ ನಾವು ಹೋಗ್ತೀವಿ. ಎಷ್ಟು ಟೈಮ್ 1 ಗಂಟೆ ಆಗಿದೆ, 2 ಗಂಟೆಗೆ ಅವ್ರು ಬಾ ಅಂತ ಹೇಳ್ಯಾರ ಬೋಟ್ ಅವರು. ಫ್ರೆಂಡ್ಸ್, ಈಗ ಅಲ್ಲಿ ಡಬಲ್ ಫ್ಲೋರ್ ಬೋಟ್ ಇದೆ, ಅದೊಂದು ತೋರಿಸ್ತೀನಿ ನಿಮಗೆ. ಬನ್ನಿ, ಅದೊಂದು ನೋಡ್ಕೊಂಡು ಹೋಗೋಣ. ಎಲ್ಲ ಒಳಗಡೆ ಬಲಿ ಬಲಿ ಹೆಣೆ ಅಂತಾರೆ ಇವರೆಲ್ಲ. ಅಂದರ್ ಅಂದರ್ ಥೋಡ ಜಾ ಸಕ್ತೆ. Thank you, thank you. ಇಡೀ ಮಚ್ಚ. ಫ್ರೆಂಡ್ಸ್ ನೋಡಿ, ಈ ಬೋಟಲ್ಲಿ ಒಳಗಡೆ ಹೋಗೋದಾ ಅಂತಂದ್ರೆ ಹೋಗಿ ಹೋಗಿ ಆರಾಮ್ ಹೋಗ್ರಿ, ಆರಾಮ್ ವಿಡಿಯೋ ಮಾಡ್ಕೊಂಬರ್ರಿ ಅಂತಂದರೆ. ಈ ಬೋಟದ್ದು ಸ್ಪೆಷಾಲಿಟಿ ಏನಪ್ಪ ಅಂದರೆ ಡಬಲ್ ಫ್ಲೋರ್ ಐತಿದು. ನೋಡಿ ಫ್ರೆಂಡ್ಸ್, ಗ್ರೌಂಡ್ ಫ್ಲೋರ್ ನೋಡಿ, ಈ ಬೋಟ್ ಸಿಸ್ಟಮ್ ನೋಡಿ. ಕೆಳಗಡೆ ಫಸ್ಟ್ ಫ್ಲೋರಲ್ಲಿ ಇವತ್ತು ರೆಸ್ಟ್ ಮಾಡೋಕ್ಕೆ ಮತ್ತು ಕುಕ್ಕಿಂಗ್, ರೆಸ್ಟ್, ರೇಷನ್ ಎಲ್ಲ ಇಟ್ಟಿದ್ದಾರೆ ಇಲ್ಲಿ. ಸೊ ಇಲ್ಲಿ ನೋಡಿ, ಇವ್ರದ್ದು ಕೂಡ ಬೋರ್ ಇದೆ ಈ ಬೋಟಲ್ಲಿ ಕೂಡ. ಗ್ರೈಂಡರ್ ಇದೆ, ಗ್ರೈಂಡರ್ ಇದೆ ಅವ್ರದ್ದು ನ್ಯಾಚುರಲ್ ಕಲ್ಲಿಂದ ಗ್ರೈಂಡರ್ ಇತ್ತು, ಇವ್ರದ್ದು ಎಲೆಕ್ಟ್ರಿಕ್ ಗ್ರೈಂಡರ್ ಇದೆ ನೋಡಿ. ತುಪ್ಪ ಗಿಪ್ಪ ಎಲ್ಲ ಇರುತ್ತೆ.
ಹಾಂ, ನಾವು ಸೆಕೆಂಡ್ ಡ್ರೈವರ್. ಇದು ಇಲ್ಲಿ ಚಾಲೂ ಮಾಡೋದುಂಟು, ಅದು ಕೆಲಸಕ್ಕೆ ಹೋಗಿದ್ದೇನೆ ಕೆಳಗೆ, ಹಂಗಾಗಿ ಬಂದ್ ಮಾಡ್ಕೊಂಡು ಹೋಗ್ಯಾನ.
ಹಾಂ, ಇದು GPS ಇದೆ.
ಇದು ಇದು ಮೀನು ನೋಡು, TV ಇದು.
ಓಕೆ, ಮೀನ ಎಷ್ಟು ಆಳಿದೆ, ಎಷ್ಟು ಮೀನ ಇದು ತೋರಿಸ್ಬಿಡ್ತದೆ.
ಅದು ಹಾಂ, ಅದು ತೋರಿಸ್ತದೆ ಇದು. ಮೀನು ತೋರಿಸ್ತದೆ, ಮತ್ತು ಆಳ ಎಷ್ಟಿದೆ ಅಂತ ತೋರಿಸ್ತದೆ.
ಸೋನಾರ್ ಮಷಿನ್ ಅನ್ಬೋದಲ್ಲ ಅದಕ್ಕೆ. ಓಕೆ, ಇವೆರಡು ಇದು.
ಅದು ಒಂದು ಮತ್ತು ಇದು ಒಂದು, ಎರಡು ಇದೆ. ಎರಡು GPS ಇದೆ.
ಹಾಂ, ಇದು GPS. Okay, navigation. ಇದು ವಾಕಿಟಾಕೆ ವೈರ್ಲೆಸ್.
ಇದು ವೈರ್ಲೆಸ್, ಇದು ವೈರ್ಲೆಸ್.
ಒಂದು ಬೋಟಿಂದ ಒಂದು ಬೋಟಿಗೆ ಬೇಕಾದಂಗೆ ನೀವು ಮಾತಾಡ್ಬೋದು ಬೇಕಾದ್ರೆ ನೆಟ್ವರ್ಕ್.
ಹಾಂ, ನಾಲ್ಕು ನಾಲ್ಕು ವೈರ್ಲೆಸ್ ಉಂಟು, ಮೇಲೆ ಉಂಟು, ಮೇಲೆ ಎರಡು, ಇಲ್ಲಿ ಕೆಳಗೆ ಎರಡು.
ಓ, ಎಷ್ಟು ದೂರ ಹೋದರೂ ಸಿಗ್ನಲ್ ಬರ್ತಲ್ಲ.
ಬರ್ತದೆ.
ಓ ಸರಿ.
ದೂರ ಜಾಸ್ತಿ ದೂರ ಅಂದರೆ ಇದಕ್ಕೆ ಕೆಪಾಸಿಟಿ ಎಷ್ಟು ಇರ್ತದೆ ಅಷ್ಟು.
ಹ್ಞೂ, ಈ ಫೀಲ್ಡಿಗೆ ಬಂದು ಎಷ್ಟು ವರ್ಷ ಆಯ್ತು?
ಫೀಲ್ಡಿಗೆ ಬಂದು ಒಂದು 20-25 ವರ್ಷ ಆಗಿರ್ಬೋದು. 16 ವಯಸ್ಸಿಗೆ ಬಂದಿದ್ದೆ ನಾನು.
25 ವರ್ಷ. ವಾ ವಾ.
ಅಲ್ಲಿ ಮೊದಲು ಮಹಾರಾಷ್ಟ್ರದಲ್ಲಿದ್ರ?
ಫಸ್ಟ್ ಮಹಾರಾಷ್ಟ್ರ, ರತ್ನಗಿರಿ,
ರತ್ನಗಿರಿ.
ರತ್ನಗಿರಿ ಸೈಡ್
ಹಾಂ
ಆಮೇಲೆ ಕಡೆಗೆ ಈಚೆ ಬಂದೆ.
25 ವರ್ಷದ ಸಖತ್ ಎಕ್ಸ್ಪೀರಿಯನ್ಸ್ ಆಗಿದೆ ನೋಡಿ. ಸಮುದ್ರದಲ್ಲಿ ಎಲ್ಲ ಥರ ತಿಳ್ಕೊಂಡು.
ರತ್ನಗಿರಿ ಆದ ನಂತರ karavara ಹೋಗಿದ್ವಿ. karavara ಆದ ನಂತರ ಮತ್ತೆ ಬಾಂಬೆ ಹೋಗಿದ್ವಿ.
ಹಾಂ
ಬಾಂಬೆ ಆದ ನಂತರ ಮತ್ತೆ ಇಲ್ಲಿ ಬಂದಿದ್ವಿ. ಈಗ ತಿರ್ಗ್ತಾ ತಿರ್ಗ್ತಾ ಹೋಗೋದು ಹಂಗೆ.
ಹಾಂ ಹಾಂ ಹಾಂ.
ಏನಿದೆ ಅಲ್ಲ, ಪರ್ಮನೆಂಟ್ ನೌಕರಿ ಅಲ್ಲ ಅಲ್ರಿ.
ನಿಮ್ಮದು ಬೋಟ್ ಸ್ಟಾಪ್ ಮಾಡೋ ಜಾಗ ಇದೇನಾ ಡೈಲಿ ಯಾವಾಗಲೂ?
ಹ್ಞೂ,
ಹಂಗೆ ಇಲ್ಲೇ ಸ್ಟಾಪ್ ಮಾಡೋದು ಬೋಟು?
ಇದು ಅಲ್ಲಿಂದ ಅಲ್ಲಿವರೆಗೆ ಇದು ಉಂಟಲ್ಲ, ಎಲ್ಲಿ ಮನೇಲಿ ಆದ್ರೂ ಮಾಡ್ಬೋದು.
ನೀವು ಎಲ್ಲಾದರೂ ಮಾಡ್ಬೋದು.
ಎಲ್ಲ ಮಾಡಿ ಫುಲ್ port ಅಲ್ಲ.
ಇದೇ ಸ್ಟಾಪ್ ಅಂತ ಏನಿಲ್ಲ. ಎಲ್ಲಿ ಬಲಿ ಒಲಿಯೋದು ಕೆಲಸ
ಹಾಂ,
ಹಾಂ ಹಾಂ, ಇಲ್ಲಿ ಸ್ವಲ್ಪ ಎಂಡಿಗೆ ಆಗುತ್ತಲ್ಲ ಇದು.
ಉಂಟಲ್ಲ, ಹಂಗಾಗಿ ಇಲ್ಲಿ ಇಟ್ಟಿದ್ದಾರೆ.
ಈ ಬೋಟ್ನ ಹೆಸರು
Blue Star, blue Star, Blue Star.
Blue star, blue star, blue star.
blue Star. Blue Star ಅಂತ ಬೇರೆ ಬೋಟ್ ಇದಾವ, ಇದೊಂದೇನಾ?
ಇದು ಒಂದೇ ಉಂಟು ಹೊನ್ನಾವರದಲ್ಲಿ.
ಹಾಂ
ಈ ವಲಂಕಿನಿ ಅಂತ ಎರಡು ಬೋಟಿ ಉಂಟು.
ಹಾಂ
ಹ್ಞೂ,
ನಂಬರ್ 1 ವಲಂಕಿನಿ ಅಂತ ಎರಡು ಹಾಕ್ತಾರೆ.
ಹಾಂ. ಈ ಸಮುದ್ರದಲ್ಲಿ ಮೊಸಳೆ ಇರಲ್ಲ.
ಮೊಸಳೆ ಸಮುದ್ರದಲ್ಲಿ ಇರಲ್ಲ ರೀ.
ಹಾಂ, ತಿಮಿಂಗಲ
ಉಪ್ಪು ನೀರಾಗ ಮೊಸಳೆ ಇರಂಗಿಲ್ಲ.
ತಿಮಿಂಗಿಲ ಅಂದ್ರೆ ಇದು ಶಾರ್ಕ್ ಅಂತ ಹೇಳ್ತಾರಲ್ಲ, ಅದಲ್ಲ, ಅದು ಇರ್ತದೆ.
ದೊಡ್ಡದು ಇರ್ತದಲ್ಲ. ಹಾಂ ಹಾಂ ಶಾರ್ಕ್. ಹಾಂ, ಶಾರ್ಕ್.
ಫ್ರೆಂಡ್ಸ್, ನಾವಿನ್ನೂ ಇಲ್ಲೇ ಇದ್ದೀವಿ honnavara fishing ಹಾರ್ಬರಲ್ಲಿ. ಸೊ ಇಲ್ಲಿ ನಮಗೆ ಒಬ್ಬರು ಇಕ್ಬಾಲ್ ಅನ್ನೋರು ಸಿಕ್ಕಿದ್ದಾರೆ. ಇವರು ಆ್ಯಕ್ಚುಲಿ ಬೋಟ್ ಮಾಲೀಕರು ಇವರು. ಸೊ ಇವ್ರಿಗೂ 3 ಬೋಟ್ ಅದಾವು. ಸೊ 2 ಸಣ್ಣ ಅದಾವು, ಒಂದು ಇಂಟರ್ನ್ಯಾಷನಲ್ ಟ್ರಾವೆಲ್ ಮಾಡುತ್ತೆ. ಸೊ ಅದು ಆಲ್ರೆಡಿ ಡೀಪ್ ಸಿ ಒಳಗೆ ಹೋಗಿದೆ ಅಂತೆ. ಸೊ ಇನ್ನು 2 ಬೋಟ್ ಏನದಾವಲ್ಲ, 2 ಗಂಟೆಗೆ 2 ಡಿಪಾರ್ಚರ್ ಮಾಡ್ತಾರೆ. ಸೊ ನಮ್ಗೆ ಒಂದು ರೌಂಡ್ ಬರ್ತೀರಾ ಅಂತಾರೆ, ಓಕೆ ನೀವು ಬರ್ಬೋದು, ಕರ್ಕೊಂಡು ಹೋಗ್ತೀವಿ ಬರ್ರಿ. ಬಟ್ ಫಿಶ್ ಸಿಕ್ಕರೆ ಇವತ್ತು ನೈಟ್ ವಾಪಸ್ ಬರ್ತೀವಿ, ಇಲ್ಲ ನಾಳೆ ಬೆಳಿಗ್ಗೆವರೆಗೂ ಅಲ್ಲೇ ಇರಬೇಕಾಗತ್ತೆ ಅಂತಂದರು. ಸೊ ನಾವು ಓಕೆ ಅಂತ ಹೇಳಿದ್ದೀವಿ. ಸೊ ನಮ್ಮ ಬೋಟ್ ಮಾಲೀಕರು ತೋರಿಸ್ತೀವಿ ನೋಡಿ, ಇಕ್ಬಾಲ್ ಅಂತ. ಸೊ ಇವರು ಬೋಟ್ ಓನರ್ ಮತ್ತು ಇವರು ನಮ್ಮ ಬೋಟ್ ಕ್ಯಾಪ್ಟನ್. ಸೊ ಇವ್ರದ್ದು ಆ ಸೈಡ್ ಇದೆಯಲ್ಲ ಅದೊಂದು ಬೋಟ್ ಇವ್ರದ್ದು, ಮತ್ತು ಇದು ಸಲೀಮ್ ಅಂತಿದೆಯಲ್ಲ ಇದೊಂದು ಬೋಟ್. ಸರ್, ಆಪ್ ಕಿತ್ನೆ ಎಷ್ಟು ವರ್ಷದಿಂದ ಮಾಡ್ತಾಯಿದ್ದೀರಿ ಇದು?
ಇದೊಂದು 40 ವರ್ಷದ ತಂದೆಯವ್ರ ಕಾಲದಿಂದ.
40 ವರ್ಷ ಆಯ್ತು. ಇಕ್ಬಾಲ್ ಅಂತ. ಹಾಂ, ಸೊ ನೋಡಿ ತುಂಬ ಚೆನ್ನಾಗಿದ್ದಾರೆ, ತುಂಬ ಚೆನ್ನಾಗಿ ಮಾತಾಡ್ತಾ ಇದ್ದಾರೆ. 2 ಗಂಟೆಗೆ ನಮ್ಮ ಡಿಪಾರ್ಚರ್ ಇದೆ. ಸೊ ಇವ್ರು ನೋಡಿ ನಿನ್ನೆದೆಲ್ಲ ಸೀನ್ ತೋರಿಸ್ತಾರೆ ನಮಗೆ. ಈ ಥರ ಇತ್ತಂತೆ ನಿನ್ನೆ ಬೀಚ್. ನಿನ್ನೆ ಭಾಳ ಮಿಸ್ ಮಾಡ್ಕೊಂಡ್ರಿ ನೀವು, ಬೆಳಿಗ್ಗೆ ಸಖತ್ತಿತ್ತು ಸೀನ್ ಅಂತ ಹೇಳಿದ್ರು. ಬಟ್ ನಮಗೆ ಗೊತ್ತಿದ್ದಿಲ್ಲಲ್ಲ. ಸೊ ಬೆಳಿಗ್ಗೆ ನಮ್ಮ ಇಕ್ಬಾಲ್ ಅವ್ರ ಕಡೆಯಿಂದ ನಾವು ಇವತ್ತು ನಿಮಗೆಲ್ಲರಿಗೂ Traveling.com YouTube ಚಾನಲ್ದವ್ರಿಗೆ ಸಮುದ್ರದ ಮೀನುಗಾರರು ಹೇಗೆಲ್ಲ ಮೀನು ಹಿಡಿತಾರೆ, ಹೇಗೆಲ್ಲ ಅವ್ರದ್ದು ಮಷಿನರಿ ಏನು, ಆ ಬೋಟ್ ಒಳಗಡೆ ಏನೇನು ಮಷಿನರಿ ಇದೆ, ಸೊ ಅದೆಲ್ಲ ನಿಮಗೆ ಇಂಚ್ ಇಂಚಾಗಿ ತೋರಿಸೋ ಪ್ರಯತ್ನ ಮಾಡ್ತಾಯಿದ್ದೀವಿ. ನಮಗೆ ಸಮುದ್ರದೊಳಗೆ ಮೀನು ಹಿಡಿಯೋಕೆ ಏನು ಬೋಟ್ ಹೊಂಟಾವಲ್ಲ ಅವ್ರು ಕರ್ಕೊಂಡು ಹೋಗ್ತೀನಿ ಅಂತ ಅಂದಾರ. ಸೊ ಅದು ನಮಗೆ ಭಾಳ ಅಂದ್ರೆ ಭಾಳ ಲಕ್ ಐತೆ ನಮ್ದು. ಸೊ ಈಗ ಅದಕ್ಕಿಂತ ಮುಂಚೆಗೆ 2 ಗಂಟೆಗೆ ಅವ್ರು ಡಿಪಾರ್ಚರ್ ಹಾಕಾರಂತ. ಸೊ ಈಗ 12 ಆಗೈತಿ. ಅದಕ್ಕೆ ನಾವು ಮತ್ತೆ ವಾಪಸ್ ಇಕೋ ಬೀಚಿಗೆ ಬಂದೀವಿ, ಸ್ವಲ್ಪ ಮಸ್ತ್ ಸ್ವಿಮ್ಮಿಂಗ್ ಮಾಡಿ ಹೋಗ್ಬೇಕಂತೇಳಿ. ಸೊ ಎಕ್ಸೈಟ್ಮೆಂಟ್ ಆಗಿದ್ದೀವಿ ನಾವು. ನಮಗೂ ಇದು ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಈ ಥರ ಬೋಟಿಂಗ್ ಒಳಗಡೆ ಹೋಗೋದು, ಸಮುದ್ರದ ಬೋಟಿಂಗ್, ಸಮುದ್ರದ ಮೀನುಗಾರರ ಜೊತೆ ಟೈಮ್ ಕಳೆದೇನೈತಲ್ಲ, ಇದು ನಮಗೂ ಫಸ್ಟ್ ಎಕ್ಸ್ಪೀರಿಯನ್ಸ್. ಸೊ ಚಲೋ ಇದ್ರು ಓನರ್, ಏ ಆರಾಮ್ಸೆ ಬರ್ರಿ, ಆಲ್ಮೋಸ್ಟ್ ನಾವು ಸಂಜೆಗೆ ಬರ್ತೀವಿ, ಏನೋ ಬೈ ಚಾನ್ಸ್ ವರ್ಸ್ಟ್ ಕೇಸ್ ಒಳಗೆ ಮೀನು ಸಿಗಲಿಲ್ಲ ಅಂದ್ರೆ ನಾಳೆ ಬೆಳಿಗ್ಗೆ ಬರ್ತೀವಿ ಅಂತಂದ್ರು. ಸೊ ನಾವು ಓಕೆ ಅಂತ ಹೇಳಿವಿ. ಸೊ ರೆಡಿ ಅಂತ ಫುಲ್ ಖುಷಿಯಾಗಿ welcome ಮಾಡ್ಯಾರ ನಮ್ಗೆ. ಸೊ ಈಗ ಬರ್ರಿ ಇಕೋ ಬೀಚ್ನಾಗ ಸ್ವಿಮ್ಮಿಂಗ್ ಮಾಡೋಣ ಫ್ರೆಂಡ್ಸ್. Honnavara ಇಕೋ ಬೀಚ್ ಬರ್ರಿ. ನೀರು ಭಾಳ ಡೀಪ್ ಐತಿ, ಅಂದ್ರೆ ಸಡನ್ ಡೀಪ್ ಐತಿ.
ಫ್ರೆಂಡ್ಸ್, ಮಸ್ತ್ ಇಕೋ ಬೀಚ್ ಒಳಗೆ ಮತ್ತೊಂದು ಸಲ ಫ್ರೆಶ್ ಆದ್ವಿ. ಸೊ ಇವಾಗ ನಮ್ಮ ಎಷ್ಟು ಟೈಮ್ 1 ಗಂಟೆ ಆಗಿದೆ. 2 ಗಂಟೆಗೆ ಅವ್ರು ಬಾ ಅಂತ ಹೇಳ್ಯಾರ ಬೋಟವರು. ಸೊ 2 ಗಂಟೆಗೆ ಬೋಟ್ ಡಿಪಾರ್ಚರ್ ಆಗುತ್ತೆ ನಮ್ಮದು. ಸಮುದ್ರದ ಮೀನುಗಾರರ ಜೊತೆ ಒಂದು ನಾವು ಟೈಮನ್ನು ಕಳೆಯತ್ತೀವಿ. ಮೋಸ್ಟ್ಲಿ ಬಂದ್ರೆ ಇವತ್ತು ಸಂಜೆಗೆ ಬರ್ತೀವಿ, ಇಲ್ಲ ನಾಳೆ ಬೆಳಿಗ್ಗೆ ಬರ್ತೀವಿ. ಸೊ ರೆಡಿಯಾಗಿ ಹೊಂಟೀವಿ ನಾವು. ಸೊ ನೋಡಿ, ನಿಮ್ಗೆ ಇಲ್ಲಿ ಅಲ್ಲಿ ದೂರದಲ್ಲಿ ಬೋಟ್ ಕಾಣ್ತಿರ್ಬೋದು. 1 2 3 4 ಭಾಳ ಬೋಟ್ ಅದಾವು. ಸೊ ಆ ಥರ ನಾವು ಹೋಗ್ತೀವಿ ಟ್ರಾವೆಲ್. ದೂರದಲ್ಲಿ ಇಷ್ಟು ದಿನ ಬೀಚಲ್ಲಿ ನೋಡ್ತಿದ್ವಿ, ಅಲ್ಲಿ ಬೋಟ್ ಬರ್ತದೆ, ಇಲ್ಲಿ ಬೋಟ್ ಬರ್ತದೆ ಅಂತೇಳಿ. ಸೊ ಇವತ್ತು ಅದೇ ಬೀಚಲ್ಲಿ ಟೈಮ್ ಕಳೆಯತ್ತೀವಿ. ಸೊ ಇದು ನಮ್ಮದು ಲಕ್, ನಿಮ್ಮದು ಲಕ್. ಇದು ಫಸ್ಟ್ ಎಕ್ಸ್ಪೀರಿಯನ್ಸ್ ಫ್ರೆಂಡ್ಸ್. ಎಕ್ಸೈಟ್ ಆಗಿರ್ರಿ. Traveling.com ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಂಥ ಒಳ್ಳೆ ಒಳ್ಳೆ ಯೂನಿಕ್ ಕಾಂಟೆಂಟ್ನ ಕೊಡೋ ಪ್ರಯತ್ನ ಮಾಡ್ತಿರ್ತೀವಿ. ಈಗ ಸಮುದ್ರದ ಮೀನುಗಾರರ ಜೊತೆ ನಮ್ಮ ಉಳಿದ ಸಮಯವನ್ನು ಕಳೆಯುವ ಪ್ರಯತ್ನ ಮಾಡೋಣ. ಫ್ರೆಂಡ್ಸ್, ಕರೆಕ್ಟ್ 2 ಗಂಟೆ ಆಗಿದೆ. ನಮ್ಮ ಬೋಟ್ ಡಿಪಾರ್ಚರಿಗೆ ರೆಡಿಯಾಗಿದೆ. ಸೊ ನಮ್ಮ ಬೋಟ್ ಚಾಲಕರು ಅಂತ ಸರ್, ನಿಮ್ಮ ಹೆಸರೇನು ಸರ್? ಶಂಕರ್ ಅವರು.